ದ ಶೂಲಿನ್ ಗ್ರೂಪ್ ವತಿಯಿಂದ ಶೂಲಿನ್ ಗ್ರ್ಯಾಂಡ್ ಹಾಗೂ ಶೂಲಿನ್ ಪ್ಯಾಲೇಸ್ ಉದ್ಘಾಟನಾ ಕಾರ್ಯಕ್ರಮ ಜೂನ್ 9ರಂದು ನಡೆದಿದೆ. ನಗರದ ಮರವೂರು ಏರ್ಪೋರ್ಟ್ ರಸ್ತೆಯ ಶೋಲಿನ್ ಪ್ಯಾಲೇಸ್ನಲ್ಲಿ ಜೂನ್ 9ರಂದು ಬೆಳಿಗ್ಗೆ 10 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ಜರುಗಿದ್ದು, ಮಂಗಳೂರಿನ ಕೆಲ ಗಣ್ಯರು ಹಾಗೂ ದ ಶೂಲಿನ್ ಗ್ರೂಪ್ನ ಸಿಬ್ಬಂದಿಗಳು ಹಾಜರಿದ್ದು ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಊರ ದಾರಿಯಲ್ಲಿ ಹೂವ.
ಹಂಪನಕಟ್ಟೆಯ ಲೈಟ್ ಹೌಸ್ ಹಿಲ್ ರಸ್ತೆಯಲ್ಲಿ ಶೂಲಿನ್ ಗ್ರ್ಯಾಂಡ್ ಹಾಗೆಯೇ ಮರವೂರು ಏರ್ಪೋರ್ಟ್ ರಸ್ತೆಯಲ್ಲಿ ಶೋಲಿನ್ ಪ್ಯಾಲೇಸ್ ಶುಭಾರಂಭಗೊಂಡಿದ್ದು, ಶೋಲಿನ್ ಪ್ಯಾಲೇಸ್ನಲ್ಲಿ ಮದುವೆ ಹಾಗೂ ಶುಭ ಸಮಾರಂಭಗಳಿಗೆ ಶುದ್ಧ ಹಾಗೂ ಸುಸಜ್ಜಿತವಾದಂತಹ 15 ಕೊಠಡಿಗಳ ವ್ಯವಸ್ಥೆ, ಶುಭ ಸಮಾರಂಭಗಳಿಗೆ ವಿಶಾಲವಾದ ಸ್ಥಳಾವಕಾಶ ಹಾಗೂ ಸ್ವಿಮ್ಮಿಂಗ್ ಪೂಲ್ ವ್ಯವಸ್ಥೆ ಇದೆ. ಇನ್ನು ಶೂಲಿನ್ ಗ್ರ್ಯಾಂಡ್ನಲ್ಲಿ 35 ಕೊಠಡಿಗಳು ಹೊಂದಿದ್ದು, ಮಂಗಳೂರಿನ ಜನತೆಗೆ ಹಾಗೂ ಹೊರ ಜಿಲ್ಲೆ ಹಾಗೂ ರಾಜ್ಯದಿಂದ ಮಂಗಳೂರಿಗೆ ಆಗಮಿಸುವ ಪ್ರವಾಸಿಗರಿಗೆ ವಿಶ್ರಾಂತಿ ಪಡೆಯಲು ಅನುಕೂಲಕರವಾಗಿದೆ. ಉಚಿತ ವೈಫೈ ವ್ಯವಸ್ಥೆ ಹಾಗೂ 24 ಗಂಟೆಗಳು ಗ್ರಾಹಕರ ಅನುಕೂಲಕ್ಕೆ ತಕ್ಕಂತೆ ಸರ್ವಿಸ್ ವ್ಯವಸ್ಥೆ ಕೂಡ ಇದೆ. ಹೊರ ರಾಜ್ಯದ ಹಾಗೂ ಸ್ಥಳೀಯ ಗ್ರಾಹಕರನ್ನ ಶೂಲಿನ್ ಗ್ರ್ಯಾಂಡ್ ಅಂಡ್ ಶೂಲಿನ್ ಪ್ಯಾಲೇಸ್ ಆಕರ್ಷಿಸುವಂತಿದೆ.